ಈ ಸುಳ್ಳು ಪ್ರಚಾರ, ಕಾಂಗ್ರೆಸ್ ಸುಳ್ಳು ಬೋಗಸ್ ಪ್ರಚಾರಕ್ಕೆ ಮಾರು ಹೋಗ್ಬೇಡ್ರಿ. ಮತ್ತು ಅಲ್ಲಿ ಬಹಳಷ್ಟು ಕಳ್ಳ ಕಳ್ಳ ಮೇಲೆ ಮೇಲೆ ಕೂತಾರಲ್ಲಿ, ಲೂಟ್ ಮಾಡೋ ಮೇಲೆ ಇವತ್ತು ಅಧಿಕಾರದಾಗ ಪಿಕ್ ಪಾಕೆಟ್ ಮಾಡ್ತಾರಲ್ಲ, ಆ ಟೈಪ್ ಜನ ಮೇಲೆ ಕೂತಾರೆ. ಈಗ ಭಾಳ ಹುಷಾರ್ಬೇಕು, ನಾ ಹೆಸರು ತೊಗೊಳಂಗಿಲ್ಲ, ತಗೋಬಾರ್ದು. ಅದಕ್ಕೆ ನಾ ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಸುಳ್ಳ ಪೊಳ್ಳ ಭರವಸೆಗೆ ಅಷ್ಟು ಕೈ ಕೊಡದೆ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದ ನರೇಂದ್ರ ಮೋದಿ ಅವರ ಲೀಡರ್ಶಿಪ್ನಲ್ಲಿ ದೇಶ, ರಾಜ್ಯ, ವಿಧಾನಸಭೆ ವ್ಯಾಪ್ತಿ ಬಂದ್ರೆ ಗಟ್ಟಿಯಾಗಿ ನಾವು ಚುನಾವಣೆ ಗೆದ್ದು, ಮತ್ತು ಜಗದೀಶ್ ಶೆಟ್ಟರ್ ಅವರು ನಿನ್ನೊಂದು ಪ್ರಧಾನಮಂತ್ರಿ ಮಾತಿರ ಬೆಳಗಾವದಲ್ಲಿ, ನಮ್ಮ ಹಿಂದಿನ ಹಳೆಯ ಸಾಥಿದಾರ ಅಂದರು, ನಮ್ಮ ಹಿಂದಿನ ಹಳೆಯ ಸಾಥಿದಾರ ಅಂದ್ರೆ ಅವ್ರ ಲೆವೆಲ್ ಇದ್ದಂಥ ಜಗದೀಶ್ ಶೆಟ್ಟರ್ ಅವ್ರು ಟಿಕೆಟ್ ಕೊಟ್ಟಾರಲ್ಲಿ. ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಕಿಂತ ಹೆಚ್ಚು ಬಹುಶಃ ಸೀನಿಯರ್ ಇರಬೇಕು ಜಗದೀಶ್ ಶೆಟ್ಟರ್ ಅವ್ರು. ಜನಸಂಘದಿಂದ ಅವ್ರ ತಂದೆಯವರು ಶೆಟ್ಟರ್ ಅವರು ಜನಸಂಘದಿಂದ ಅವ್ರು ಕರೆಕ್ಟ್ ಉಪಯೋಗ ಇರ್ತೈತೆ. ಅವಾಗ ದುಡ್ದಂಥ ಜಗದೀಶ್ ಶೆಟ್ಟರ್ ಅವರು ಅವ್ರ ಪುತ್ರ ಇವರು. ಅವ್ರ ಭಾರತೀಯ ಜನತಾ ಪಕ್ಷ ಅವ್ರ ಮನೆಯಲ್ಲೇ ಅದು ಭಾರತೀಯ ಜನಸಂಘದಿಂದ ಬಂದಂಥ ಇವರು ಜಗದೀಶ್ ಶೆಟ್ಟರು. ಮತ್ತು ಶಿಸ್ತಿಂದ ನಡೆದು ಭಾಳ ಸಂಭಾವಿತ ವ್ಯಕ್ತಿ, ಯಾರು ದ್ವೇಷ ಮಾಡಂಗಿಲ್ಲ, ಯಾರು ಬೇಯಂಗಿಲ್ಲ. ಹತ್ತಾರು ಬಾರಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಆದ್ರೂ ಸರಿ ಸೊಕ್ಕ ಮಾತಿಲ್ಲ. ಈಗ ನೋಡಿ ಬೆಳಗಾವಿದಾಗ ಈಗ ಕ್ಯಾಂಡಿಡೇಟ್ ಅವ್ವ ಹೆಂಗೆ ಬೇಕಾದಂಗೆ ಮಾತಾಡ್ತಾವ. ನಮಗೂ ಕುದಿಯಾತೈತಿ ರಕ್ತ, ಆದ್ರೆ ಏನು ಮಾಡಕ್ಕೆ ಬರೋದು, ನಮಗೂ ರಕ್ತ ಕುದಿಯಾತೈತಿ. ಆದ್ರೆ ಏನು ಮಾಡೋದು, ನಾ 4 ತಾರೀಕು ಮಟ್ಟ ಏನೂ ಅನ್ನಂಗಿಲ್ಲ ನಾವು. 5ನೇ ತಾರೀಕು ಪ್ರೆಸ್ ಮಾಡಿ ಎಲ್ಲ ತೊಳಿತೀನಿ ನಾನು. ಆದ್ರೆ 4ನೇ ತಾರೀಕು ಮಟ್ಟ ಮುಂದೆ ಬಂದಿತ್ತು ಬೆದರು ಏನೋ ಅನ್ನಂಗಿಲ್ಲ ನಾವು. ಜಗದೀಶ್ ಶೆಟ್ಟರ್ ಹೆಂಗೆ ಅವ್ರು ಸಂಭಾಯ್ತಾರೆ, ನೀವು ಅವ್ರ ಮುಂದೆ ಬೇರೆ ಅವ್ರು ಸಿಟ್ಟು ಬರೋದಿಲ್ಲ. ನಾವು ಅವ್ರದ್ದು ಗತಿ ಆಗಿದ್ವು. ಮೊದಲು ನಮಗೆ ವಿಧಾನಸಭೆ ಎಲೆಕ್ಷನ್ದಾಗ ನಾವು ತಪ್ಪು ಮಾಡಿ ಸ್ವಲ್ಪ ಮಾತಾಡಿ ಕೆಟ್ಟಿದ್ದು, ಈಗ ಮಾತಾಡಂಗಿಲ್ಲ. ನಮಗೂ ರಕ್ತ ಕುದ್ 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 ತಂಪಾಗೈತೆ ಹೊಳ್ಳೆ. ಅದಕ್ಕೆ ನಾಳೆ 4ನೇ ತಾರೀಕು ರಿಸಲ್ಟ್ ಆಗಿ 5ನೇ ತಾರೀಕು ಪ್ರೆಸ್ ಮೀಟ್ ಮಾಡಿ ಎಲ್ಲ ತೊಳೆದು ಎಲ್ಲ ಹೇಳು ಹೇಳು ಎಲ್ಲ ವಿಷಯ ಬಹಿರಂಗ ಪಡಿಸೋದೈತಿ. ಅದಕ್ಕೆ ನಾವು ಜಗದೀಶ್ ಶೆಟ್ಟರ್ ಅವರ ಆರಿಸ್ಕೊಟ್ಟು ಪ್ರಧಾನಮಂತ್ರಿ 3ನೇ ಬಾರಿ ಮೋದಿ ಅವ್ರು ಪ್ರಧಾನಮಂತ್ರಿ ಆಗಿ ಆ ಮಂತ್ರಿಮಂಡಲದಲ್ಲಿ ಜಗದೀಶ್ ಶೆಟ್ಟರ್ 100ಕ್ಕೆ 100 ಮಂತ್ರಿ ಹಾಕಾರ. ನಮ್ಮ ಬೆಳಗಾವಿ ಜಿಲ್ಲೆ ಇರ್ಬೋದು, ಲೋಕಸಭಾ ಬೆಳಗಾವಿ ಜಿಲ್ಲೆ, ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಿ ನೀರಾವರಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲ ರಂಗದಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಸರ್ಕಾರ ಆಗ್ತೈತಿ. ಇದು ರಾಜ್ಯ ಸರ್ಕಾರ, ಇದು ಪತನ ಆಗಿ ಹೊಸ ಹೊಸ ಯೋಜನೆ, ಹೊಸ ಪತನ 100% ಇದು ಪಾರ್ಲಿಮೆಂಟ್ ನಂತರ ಪತನ ಆಗ್ತದೆ. ಆಮೇಲೆ ನಮ್ಮ ಮತ್ತೆ ಮುಂದಿನ ಒಳ್ಳೆ ಒಳ್ಳೆ ಇನ್ನೂ ಕೆಲವೊಂದು ವಿಷಯ ವೇದಿಕೆಯಲ್ಲಿ ನಾವು ಹೇಳಕ್ ಬರೋದಿಲ್ಲ, ಕೆಲವೊಂದು ವಿಷಯ ಮುಂದಿನ ಗೊತ್ತಾಗ್ತದೆ. ಜಗದೀಶ್ ಶೆಟ್ಟರ್ ಅವರನ್ನು ಆರಿಸ್ಕೊಟ್ಟು ನಿಮ್ಮ ಪವಿತ್ರವಾದ ಮತದಿಂದ ಆರಿಸ್ಕೊಟ್ಟು ಲಕ್ಷಾಂತರ ಗೋಕಾಕ್ ಕಾನ್ಸ್ಟಿಟ್ಯೂನ್ಸಿ 1 ಲಕ್ಷ ಇಟ್ಕೊಳ್ಬೇಕು ನಾವು. ಕಳೆದ ಬಾರಿ 55,000 ಕೊಟ್ಟಿದ್ದು ನಾವು, ಅವಾಗ ಕಾಂಗ್ರೆಸ್ MLA ಇದ್ದೆ ಅವಾಗ.
60, 50, 60,000 ಲೀಡ್ ಕೊಟ್ಟು ಕಳೆದ ಬಾರಿ ನಾ ಕಾಂಗ್ರೆಸ್ MLA ಇದ್ದು ಮನ್ಯಾಗ ಕೂತು ಒಳಗಿಂದ ಹೇಳಿದ್ನ, ಈಗ ಓಪನ್ ಬಂದನ್ನ. ಕಳೆದ ಬಾರಿ ನಾನು ಬಹಿರಂಗವಾಗಿ ಇರಕ್ಕಿಲ್ಲ, ಮನ್ಯಾಗ ಕೂತು ಇಂಡೈರೆಕ್ಟ್ BJP ಹೇಳಿದ್ದೆ. ಈಗ ಬಹಿರಂಗವಾಗಿ ಹೇಳತ್ತು ನಾವು. ಈ ಸಲ ಒಂದು ಗೋಕಾಕ್ ಮೇತರ ಕ್ಷೇತ್ರ 1 ಲಕ್ಷ, ಅರಬಾಯಿಗಳ ಮತಕ್ಷೇತ್ರ 1 ಲಕ್ಷ ಕೊಟ್ಟು ಇಲ್ಲಿ 2 ಲಕ್ಷ ಲೀಡ್ ಆಗಬೇಕು. ಮತ್ತು ಜಗದೀಶ್ ಶೆಟ್ಟರ್ 3-4 ಲಕ್ಷ ಇಲ್ಲಿ ಆರಿಸಿ ಬಂದು ಮೋದಿಯವರ ಕೈ ಬಲಪಡಿಸಬೇಕು. ಮತ್ತೊಂದು ಸಲ ಹೇಳ್ತಲ್ಲ, ಅವ್ರು 100ಕ್ಕೆ 100 ಕೇಂದ್ರ ಮಂತ್ರಿ ಆಕಾರ. ನಮ್ಮ ಎಲ್ಲ ಈಗ ನಮ್ಮ ಲೋಕಸಭೆ ವ್ಯಾಪ್ತಿ, ಬೆಳಗಾವಿ ವ್ಯಾಪ್ತಿಯಲ್ಲಿ ಕೆಲಸ ಆಗ್ತಾವ ಅಂತ ಹೇಳಿ ಅವ್ರು ಮತ್ತೊಂದು ಬಾರಿ ಅವ್ರಿಗೆ ನಾಳೆ 7ನೇ ತಾರೀಕಿನ ಚುನಾವಣೆಯಲ್ಲಿ ಕಮಲ ಗುರುತು ಮುಂದೆ ಓಟ್ ಹಾಕಿ ಆಶೀರ್ವಾದ ಆರಿಸ್ಕೊಳ್ಳೋಕೆ ಹೇಳಿ ನಾನು ಎರಡು ಮಾತು.